ಸರ್ ನಮಸ್ತೆ.
ನಮಸ್ತೆ.
ಫೆಬ್ರವರಿ ತಿಂಗಳಲ್ಲಿ ಅಂದರೆ 14/2/2024ರಿಂದ 14, ಸಾರಿ, 16/2/24ರವರೆಗೆ ಕೇಂದ್ರ ಸರ್ಕಾರದ ಭಾರತೀಯ ಅಂಚೆ ಇಲಾಖೆಯವರು ಒಂದು ಸವರನ್ ಗೋಲ್ಡ್ ಬಾಂಡ್ ಸ್ಕೀಮನ್ನು ತಂದಿದ್ರು. ನ್ಯಾಮತಿ ಭಾಗದ ತಮ್ಮ ಪೋಸ್ಟ್ ಆಫೀಸಿನ ಗ್ರಾಹಕರು ಅತಿ ಹೆಚ್ಚಾಗಿ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ ಸರ್. ಆ ವಿಷಯದ ಬಗ್ಗೆ ತಾವೇನಾದ್ರು ತಿಳಿಸ್ಬೋದಾ ಅಂತ ಹೇಳಿ.
ನಮಸ್ತೆ, ನನ್ನ ಹೆಸರು ವೀರೇಂದ್ರ ಸ್ವಾಮಿ ಅಂತೇಳಿ, ಪೋಸ್ಟ್ ಮಾಸ್ಟರ್ ನ್ಯಾಮತಿ, ದಾವಣಗೆರೆ ಅಂಚೆ ವಿಭಾಗ, ದಾವಣಗೆರೆ. ಮೊದಲನೇದಾಗಿ ನ್ಯಾಮತಿ ಅಂಚೆ ಕಚೇರಿಯ ಎಲ್ಲ ತಾಲೂಕಿನ ನ್ಯಾಮತಿ ತಾಲೂಕಿನ ಎಲ್ಲ ಅಂಚೆ ಗ್ರಾಹಕರಿಗೆ ಧನ್ಯವಾದಗಳನ್ನು ಮೊದಲಿಗೆ ಅರ್ಪಿಸ್ತಾ ಇದ್ದೇನೆ. ಆ ಒಂದು 14/2/2024ರ ನಿಮ್ಮ ಸಂದರ್ಶನದಲ್ಲಿ ನಮ್ಮನ್ನು ಕೇಳಿದಾಗ, ಆ ಸಂದರ್ಶನದಲ್ಲಿ ಅದನ್ನು ಟೋಟಲಾಗಿ ನಮಗೆ 1 KG 235 gram gold bond ನಾವು ವಿತರಣೆ ಮಾಡಿದ್ವಿ. 77,34,805 ರೂಪಾಯಿ ನ್ಯಾಮತಿ ಅಂಚೆ ಕಚೇರಿಯಲ್ಲಿ ವಿನಿಯೋಗ ಮಾಡಿದ್ದಾರೆ, ಇದು ಡೆಪಾಸಿಟ್ ಮಾಡಿದ್ದಾರೆ.
ದಾವಣಗೆರೆ ಜಿಲ್ಲೆಯಲ್ಲೇ ನ್ಯಾಮತಿ ತಾಲೂಕು ಪ್ರಥಮವಾಗಿ ಇಷ್ಟಕ್ಕೊಂದು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತಲೂ ಕೂಡ ನಾನು ಕೇಳಿದ್ದೆ ಸರ್.
ಹೌದು, ದಾವಣಗೆರೆ ಜಿಲ್ಲೆಗೆ ನಮ್ಮದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೀವಿ ಈ ಸರಿ ನ್ಯಾಮತಿ ಯಾವುದು ಸವರನ್ ಗೋಲ್ಡ್ ಬಾಂಡಲ್ಲಿ. ನಮ್ಮೆಲ್ಲ ಗ್ರಾಹಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮಾರ್ಚು ಅಂದರೆ 12ನೇ ತಾರೀಕು ಅಂಚೆ ಜನಸಂಪರ್ಕ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀರಿ ಅಂತಲೂ ಕೂಡ ನಾನು ಕೇಳಿದ್ದೇನೆ ಸರ್. ಆ ಅಭಿಯಾನದಲ್ಲಿ ತಮ್ಮ ಪೋಸ್ಟ್ ಆಫೀಸಿನ ಗ್ರಾಹಕರಿಗೆ ಏನೇನು ಸಹಕಾರ ಆಗಬಹುದು ಯೋಜನೆಗಳಿಂದ ಅಂತ?
12 ಮಾರ್ಚ್ 2024 ನ್ಯಾಮತಿ ಅಂಚೆ ಕಚೇರಿ ಆವರಣದಲ್ಲಿ ಅಂಚೆ ಜನಸಂಪರ್ಕ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಸಿಗ್ತಕ್ಕಂಥ ನಮ್ಮ ಇಲಾಖೆಯ ಸೇವೆಗಳು ಗ್ರಾಹಕರಿಗೆ ಒಂದೇ ಸೂರಿನಡಿ ಲಭ್ಯವಿರುತ್ತವೆ.
ಸಮೂಹ ಅಪಘಾತ ವಿಮೆ ಅಂತ ಹೇಳಿ ಅದು ಒಂದು ಸ್ಕೀಮ್ ಇದೆ ಅಂತಲೂ ಕೇಳ್ಪಟ್ಟಿದ್ದೇನೆ ಸರ್. ಆ ಸಮೂಹ ವಿಮೆಯಿಂದ ಸಾರ್ವಜನಿಕರಿಗೆ ಅಥವಾ ಗ್ರಾಹಕರಿಗೆ ಏನು ಅನುಕೂಲ ಆಗ್ಬೋದು, ಹಣವನ್ನು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು?
ಸಮೂಹ ಅಪಘಾತ ವಿಮೆ 520 ರೂಪಾಯಿ ವಾರ್ಷಿಕ ಪ್ರೀಮಿಯಂ ಇರ್ತದೆ. 10 ಲಕ್ಷ ರೂಪಾಯಿವರೆಗೆ ವಿಮೆ ಮೊತ್ತ, ಅಂದರೆ ಸಮ್ ಅಶ್ಯೂರ್ಡ್ 526 ರೂಪಾಯಿ ಒನ್ ಟೈಮ್ ಡೆಪಾಸಿಟ್ ಅದು. ಅದರಿಂದ ಆಕ್ಸಿಡೆಂಟಲ್ ಬೆನಿಫಿಟ್ ಆದಲ್ಲಿ, ಆಕ್ಸಿಡೆಂಟ್ ಆದಲ್ಲಿ 10 ಲಕ್ಷ ರೂಪಾಯಿವರೆಗೆ ಅವರಿಗೆ ಸಹಾಯಧನ ಸಿಗ್ತದೆ ಅದರಿಂದ.
ಮರಣ ಹೊಂದಿದರೆ?
ಮರಣ ಹೊಂದಿದಲ್ಲಿ.
ಕೆಲವೊಂದು ಭಾಗದಲ್ಲಿ ಅಂದರೆ ಒಂದು ಕೈ ಅಥವಾ ಒಂದು ಕಾಲು ಊನವಾದರೆ ಅದಕ್ಕೆ ಆರೋಗ್ಯ ಸೌಲಭ್ಯವನ್ನು ಏನು ಕೊಡ್ಬೋದು ಆ ಸ್ಕೀಮ್ನಲ್ಲಿ ಅಂತ?
30,000 ರೂಪಾಯಿಂದ 60,000 ರೂಪಾಯಿ ಆಸ್ಪತ್ರೆ ವೆಚ್ಚವನ್ನು ಕೊಡನಾಗಿ ಭರಿಸ್ತದೆ. ಇಂಜುರೀಸ್ ಏನಾದರೂ ಆದಲ್ಲಿ, ಸಣ್ಣ ಪುಟ್ಟ ಅಪಘಾತಗಳು ಸಂಭವಿಸಿದಲ್ಲಿ, ಮರಣ ಹೊಂದದೇ ಇದ್ದಲ್ಲಿ.
ಪ್ರಧಾನಮಂತ್ರಿ ಜನ ಸುರಕ್ಷಾ ಯೋಜನೆ ಅಡಿಯಲ್ಲಿ ಅದು ಒಂದು ಸ್ಕೀಮ್ ಇದೆ ಅಂತ ಹೇಳ್ತಿದ್ದೀನಿ ಸರ್.
ಆ ಸ್ಕೀಮ್?
ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆಯಲ್ಲಿ 2 ಲಕ್ಷ ರೂಪಾಯಿವರೆಗೆ ವಿಮಾ ಮೊತ್ತ ಇರ್ತದೆ. 436 ರೂಪಾಯಿ ವಾರ್ಷಿಕ ಪ್ರೀಮಿಯಂ ಇರ್ತದೆ. ಯಾವುದೇ ಥರದ ಸಾವು ಸಂಭವಿಸಿದಲ್ಲಿ 2 ಲಕ್ಷ ರೂಪಾಯಿ ವಿಮೆಯ ಮೊತ್ತವನ್ನು ಗ್ರಾಹಕರಿಗೆ ನಮ್ಮ ಇಲಾಖೆಯಿಂದ ಕೊಡ್ತೀವಿ.
ಈ ಸ್ಕೀಮ್ನಲ್ಲಿ ಆಕ್ಸಿಡೆಂಟ್ ಅಲ್ಲದೆ ಸಹಜ ಸಾವನ್ನು ಸಂಭವಿಸಿದ್ರು ಕೂಡ ಹಣ ಕೊಡುವಂಥದ್ದು ಕೆಲಸ ಏನಾದ್ರು ಆಗ್ತದ ಅಂತ?
ಹೌದು, 2 ಲಕ್ಷ ರೂಪಾಯಿವರೆಗೆ ವಿಮೆ ಮೊತ್ತ ಗ್ರಾಹಕರಿಗೆ ತಲುಪುತ್ತೆ.
ಕೆಲವೊಂದು ಅಂಚೆ ಉಳಿತಾಯ ಖಾತೆಗಳಿಗೆ ಆಧಾರ್ ಜೋಡಣೆಯನ್ನು ಫಾಸ್ಟಾಗಿ ನಿಮ್ಮ ಪೋಸ್ಟ್ ಇಲಾಖೆ ಮಾಡ್ತದೆ ಅಂತ ಹೇಳಿ ಕೂಡ ಕೇಂದ್ರ ಸರ್ಕಾರ ಫಾಸ್ಟಾಗಿ ಮಾಡ್ತಾ ಇದೆ. ಅದು ಸಾರ್ವಜನಿಕರು ಬಂದು ಜೋಡಣೆಯನ್ನು ಮಾಡಿಸುವಂಥ ಕೆಲಸ ಮಾಡ್ಬೋದಾ ತಮ್ಮ ಇಲಾಖೆಗಳಿಗೆ ಬಂದು?
ಹೌದು, ನಿಜ. ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ಅಂಗವಿಕಲ ವೇತನ, ವಿಧವಾ ವೇತನ, ಮನಸ್ವಿನಿ, ಅನ್ನಭಾಗ್ಯ, ವಿದ್ಯಾರ್ಥಿ ವೇತನ ಮತ್ತು ಗೃಹಲಕ್ಷ್ಮಿ. ಯಾರಿಗೆ ಬ್ಯಾಂಕಿನಿಂದ ಜೋಡಣೆ ಆಗಿಲ್ಲ, ಆಧಾರ್ ಜೋಡಣೆ ಆಗಿಲ್ಲ, ಮತ್ತು ನಮ್ಮ ಇಲಾಖೆಯಲ್ಲಿ ಗ್ರಾಮೀಣ ಅಂಚೆ ನೌಕರರು ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ಅವರಿಂದ ಕೂಡ ಆಧಾರ್ ಜೋಡಣೆ ಮಾಡಿಕೊಂಡ್ರೆ ನಮ್ಮ ಇಲಾಖೆಗೆ ಉಳಿತಾಯ ಖಾತೆಗೆ ಬಂದು ನಾವು ಹಣವನ್ನು ಪಡ್ಕೊಳ್ಬೋದು.
ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರದ ಅದ್ರದ್ದು ಏನು ಸರ್, ಲಾಭ ಏನಿದೆ?
ಮಹಿಳಾ ಸಮ್ಮಾನ್ ಸೇವಿಂಗ್ ಪತ್ರ, ಮಹಿಳಾ ಸಮ್ಮಾನ್ 1,000 ರೂಪಾಯಿಂದ 2 ಲಕ್ಷ ರೂಪಾಯಿವರೆಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. 7.5% ಆಕರ್ಷಕ ಬಡ್ಡಿ ಇದೆ.
ಗಂಡು ಮಕ್ಕಳಿಗಾಗಿ ಸುಕುಮಾರ ಸಮೃದ್ಧಿ ಯೋಜನೆ, ಅಂದರೆ PPF.
PPF.
ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡ್ಬೋದು?
ಆಕರ್ಷಕ ಬಡ್ಡಿ ದರದೊಂದಿಗೆ ತೆರಿಗೆ ವಿನಾಯಿತಿ ಕೂಡ ಪಡಿಬೋದು. ಕನಿಷ್ಠ ರೂಪಾಯಿ 500 ರೂಪಾಯಿಂದ 1.5 ಲಕ್ಷ ರೂಪಾಯಿಗೆ ಹೂಡಿಕೆ ಮಾಡ್ಬೋದು. 15 ವರ್ಷಗಳ ಪೀರಿಯಡ್, 7.1% ಬಡ್ಡಿ ದರ ಇರ್ತದೆ ಇದರಲ್ಲಿ.
ಕೆಲವು 10 ವರ್ಷದ ಒಳಗಾಗಿ ಹೆಣ್ಣು ಮಕ್ಕಳಿಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಲಾಭ ಏನಿದೆ ಮಕ್ಕಳುಗಳಿಗೆ ಅಂತ?
ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 1 ವರ್ಷದಿಂದ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೋಸ್ಕರನೇ ತೆಗೆದಿರ್ತಕ್ಕಂಥ ಈ ಸ್ಕೀಮು. 250 ರೂಪಾಯಿಂದ 1.5 ಲಕ್ಷ ರೂಪಾಯಿವರೆಗೆ ಒಂದು ವಾರ್ಷಿಕ ನಾವು ಹೂಡಿಕೆ ಮಾಡ್ಬೋದು. 21 ವರ್ಷಗಳ ಕಾಲಮಿತಿ ಇರ್ತದೆ. 14 ವರ್ಷದವರೆಗೇ ನಾವು ಹಣವನ್ನು ವಿನಿಯೋಗ ಮಾಡಬೇಕು, ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಇದೆ.
ಒಂದು India Post Payment Bank mobile banking ಸೌಲಭ್ಯ ಯಾವ ಥರ ಸರ್, ಸಾರ್ವಜನಿಕ ತಿಳಿಸೋಕೆ ಇಷ್ಟಪಡ್ತೀನಿ?
IPBP ಅಂತ ಹೇಳ್ತೇವೆ, ಇಂಡಿಯನ್ ಪೋಸ್ಟಲ್ ಪೇಮೆಂಟ್ ಬ್ಯಾಂಕ್. ಇದರಲ್ಲಿ SB ಉಳಿತಾಯ ಖಾತೆ ಓಪನ್ ಮಾಡ್ಕೋಬೋದು. ಇದರಿಂದ ಉಪಯೋಗ ಏನಂತ ಹೇಳಿದ್ರೆ, ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಉಳಿತಾಯ ಖಾತೆಗಳನ್ನು ಜೋಡಣೆ ಮಾಡಿಕೊಂಡು ತಾವು ಮನೆಯಲ್ಲಿನೇ ನಮ್ಮ ಇಲಾಖೆಗೆ, ಆಫೀಸಿಗೆ ಬರ್ದೇನೆ ಕೊಡದಾಗ ನೀವೇ ಮನೆಯಲ್ಲೇ ಡೆಪಾಸಿಟ್ ಮಾಡಲಿಕ್ಕೂ ಕೂಡ ಅವಕಾಶ ಇದೆ.
ಲಾಸ್ಟ್ ಕೊನೆಯದಾಗಿ ತಮ್ಮ ಪೋಸ್ಟಿನ ಗ್ರಾಹಕರಿಗೆ, ನ್ಯಾಮತಿ ಭಾಗದ ಪೋಸ್ಟ್ ಆಫೀಸಿನ ಗ್ರಾಹಕರಿಗೆ ಏನನ್ನ ತಿಳಿಲಿಕ್ಕೆ ಬಯಸ್ತೀರಿ ಅಂತ?
12 ಮಾರ್ಚ್ 2024ರಂದು ಜನಸಂಪರ್ಕ ಅಭಿಯಾನ ನಮ್ಮ ನ್ಯಾಮತಿ ಅಂಚೆ ಕಚೇರಿ ಆವರಣದಲ್ಲಿದೆ. ಅಂಚೆ ಕಚೇರಿಯ ಎಲ್ಲ ಗ್ರಾಹಕರು ನ್ಯಾಮತಿ, ಹೊನ್ನಾಳಿ ತಾಲೂಕು ಯಾವುದೇ ಕೂಡನಾಗಿ ಇದ್ರ ಕೂಡ ಬಂದು ಅದರ ಸೇವೆ ಪಡ್ಕೋಬೋದು. ಒಂದೇ ಸೂರಿನಡಿ ಎಲ್ಲ ಸೇವೆಗಳು ಲಭ್ಯವಿದೆ.
ನಮಸ್ಕಾರ.
ಧನ್ಯವಾದಗಳೊಂದಿಗೆ.